ಸೋಷಿಯಲ್ ಮೀಡಿಯಾದಲ್ಲಿ ನೀವು ಸ್ವಲ್ಪ ತಪ್ಪು ಮಾತಾಡಿ ಫ್ಲೂಕಿಂದನೂ ಫೇಮಸ್ ಆಗೋ ಚಾನ್ಸಸ್ ಇರುತ್ತೆ.
Bigg Boss Kannada season 12 ಆರಂಭವಾಗಿ ಈಗಾಗಲೇ 4 ದಿನ ಕಳೆದಿದ್ದು, ಅಭಿಮಾನಿಗಳ ನೆಚ್ಚಿನ ಶೋ ಮೊದಲ ದಿನವೇ ದೊಡ್ಡ ವಿವಾದಕ್ಕೆ ಸಿಲುಕಿದೆ. ಹೌದು, ಬಿಗ್ ಬಾಸ್ ಮನೆಗೆ ಬಂದ ಒಂದೇ ದಿನದಲ್ಲಿ ಸೋಷಿಯಲ್ ಮೀಡಿಯಾ ಸ್ಟಾರ್ ಕರಾವಳಿ ಕುವರಿ rakshita shetty ಅವರನ್ನ ಎಲಿಮಿನೇಟ್ ಮಾಡಿದ್ದಾರೆ. ಈ ಮೂಲಕ ರಕ್ಷಿತಾರನ್ನ ಬಿಗ್ ಬಾಸ್ ಮನೆಗೆ ಕರೆಸಿ ಅವಮಾನ ಮಾಡಿದ್ದಾರೆ ಅಂತ ಮಾತುಗಳು ಕೇಳಿ ಬರ್ತಿವೆ. ಜೊತೆಗೆ ಬಂದ ದಿನವೇ ಎಲಿಮಿನೇಟ್ ಮಾಡೋದಾದ್ರೆ ಒಳಗೆ ಕರೆಸಿದ್ದು ಯಾಕೆ ಎಂದು ಅಭಿಮಾನಿಗಳು ಹಾಗೂ ಪ್ರೇಕ್ಷಕರು ಪ್ರಶ್ನಿಸುತ್ತಿದ್ದಾರೆ. ಇನ್ನು ರಕ್ಷಿತಾ ದೊಡ್ಡಮನೆಯಿಂದ ಹೊರಹೋಗಲು ಪ್ರಮುಖ ಕಾರಣ ನೋಡೋದಾದ್ರೆ, ಬಿಗ್ ಬಾಸ್ ಕನ್ನಡ ಸೀಸನ್ 12ರಲ್ಲಿ ಒಂಟಿ ವರ್ಸಸ್ ಜಂಟಿ ಟಾಸ್ಕ್ ನಡೀತಿದೆ. ಅದರಂತೆ ಮನೆಯಲ್ಲಿ ಎರಡು ತಂಡಗಳಿವೆ. ಸ್ಪಂದನಾ ಸೋಮಣ್ಣ, rakshita shetty ಮತ್ತು ಮಾಳು ನಿಪನಾಳ ಅವರು ಜಂಟಿ ತಂಡದಲ್ಲಿದ್ರು ಯಾರೊಂದಿಗೂ ಜಂಟಿಯಾಗಿರ್ಲಿಲ್ಲ. ಈ ಮೂವರಲ್ಲಿ ಒಬ್ಬರನ್ನ ಎಲಿಮಿನೇಟ್ ಮಾಡಲು ಬಿಗ್ ಬಾಸ್ ಒಂಟಿ ಸದಸ್ಯರಿಗೆ ಅವಕಾಶ ನೀಡಿದ್ರು. ಆಗ ಅವರು ಚರ್ಚೆ ನಡೆಸಿ ಎಲಿಮಿನೇಷನ್ಗೆ rakshita shetty ಹೆಸರನ್ನ ಆಯ್ಕೆ ಮಾಡಿದ್ರು. ಅದಕ್ಕೆ ಅವರು ನೀಡಿದ ಕಾರಣಗಳ ಬಗ್ಗೆಯೂ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಚರ್ಚೆಯಾಗ್ತಿದೆ. ಗೀತಾ ಸೀರಿಯಲ್ ನಟ ಧನುಷ್ ಅಷ್ಟಿಲ್ಲದೆ rakshita shetty ಅವರು ಮುಂಬೈನಿಂದ ಮಂಗಳೂರಿಗೆ ಬಂದು ವಿಡಿಯೋಗಳನ್ನ ಮಾಡಲ್ಲ. ದುಡಿಮೆ ಇರುವುದಕ್ಕಾಗಿಯೇ ಅವರು ಈ ರೀತಿ ಮಾಡಿ ಸ್ವಲ್ಪ ಫೇಮಸ್ ಆಗಿದ್ದಾರೆ. ಅವರಿಗೆ ಕೆಲಸವಿದೆ, ಆದರೆ ಮಾಳು ನಿಪನಾಳ ಮತ್ತು ಸ್ಪಂದನಾಗೆ ಬೇರೆ ಕೆಲಸವಿಲ್ಲ. ಹೀಗಾಗಿ ರಕ್ಷಿತಾ ಎಲಿಮಿನೇಟ್ ಆಗ್ಬೇಕು ಎಂದು ಹೇಳಿದ್ರು. ಇನ್ನು ಮಲ್ಲಮ್ಮ ಮತ್ತು ಅಶ್ವಿನಿ ಗೌಡ ಅವರು rakshita shetty ಪರವಾಗಿ ವಾದ ಮಾಡಿದ್ರು. ಎಲ್ಲ ವಯೋಮಾನದವರು ಇದ್ದೇವೆ, ನಮ್ಮೆಲ್ಲರಿಗಿಂತ ಚಿಕ್ಕವಳು rakshita shetty, ಅವಳಲ್ಲಿ ನನಗೆ ಮುಗ್ಧತೆ ಕಾಣಿಸಿತ್ತು. ನಮ್ಮ ನಡುವೆ ಆ ಮುಗ್ಧತೆ ಇರುವ ಮಗು ಇರ್ಬೇಕು ಎನಿಸುತ್ತೆ. ಆದ್ದರಿಂದ ಬಿಗ್ ಬಾಸ್ ಮನೆ ಚಂದವಾಗಿ ಇರುತ್ತೆ ಅಂತ ಅಶ್ವಿನಿ ಗೌಡ ಹೇಳಿದ್ರು. ಇನ್ನು ಜಾನ್ವಿ ಅವರು ಮಾಳು ಮತ್ತು ಸ್ಪಂದನ ಅವರ ಕೆಲಸದಲ್ಲಿ ಫ್ಲೂಕ್ ಇರುವುದಿಲ್ಲ, ಕಷ್ಟಪಟ್ಟು ಬಂದಿದ್ದಾರೆ. ಆದರೆ ಸೋಷಿಯಲ್ ಮೀಡಿಯಾದಲ್ಲಿ ತಪ್ಪು ಮಾತನಾಡಿ ಫ್ಲೂಕ್ ಇಂದಲೂ ಫೇಮಸ್ ಆಗುವ ಸಾಧ್ಯತೆ ಇರುತ್ತೆ. ಹಾಗಿರುವಾಗ ಫ್ಲೂಕ್ ನಲ್ಲಿರುವವ್ರನ್ನೆಲ್ಲ ಕರೆದುಕೊಂಡು ಬಂದಿದ್ದಾರೆ ಅಂತ ನೋಡುವ ಜನರಿಗೆ ಅನಿಸುತ್ತೆ. ಹಾಗಂತ ನಾನು ಯಾರನ್ನ ಅಲ್ಲಗಳೆಯುತ್ತಿಲ್ಲ, ಕನ್ನಡ ಕಲಿಬೇಕು ಅಂತ ತುಡಿತ ಎಲ್ಲರಿಗೂ ಇರುತ್ತೆ. ಆದರೆ ರಕ್ಷಿತಾಗಿಂತ ರಿಯಲ್ ಟ್ಯಾಲೆಂಟ್ ಸ್ಪಂದನ ಅಂತ ಹೇಳಿದ್ರು. ಜಾನ್ವಿ ಅವರ ಈ ಹೇಳಿಕೆಯನ್ನ ಸೋಷಿಯಲ್ ಮೀಡಿಯಾದಲ್ಲಿ ಅನೇಕರು ಖಂಡಿಸುತ್ತಿದ್ದಾರೆ. ಜೊತೆಗೆ ಅವರೇನು ದೊಡ್ಡ ಸಾಧನೆ ಮಾಡಿದ್ದಾರೆ ಅಂತ ಕಿಡಿಕಾರಿದ್ದಾರೆ. ಇನ್ನು ರಕ್ಷಿತಾ ಹಿನ್ನೆಲೆಯನ್ನ ನೋಡೋದಾದ್ರೆ, ಬಲೆ ಬಲೆ ಗೈಸ್ ಅಂತಲೇ ವಿಡಿಯೋ ಮಾಡ್ತಾ ಎಲ್ಲರ ಮನಗೆದ್ದ ರಕ್ಷಿತಾ ಮೂಲತಃ ಕರಾವಳಿಯವರಾಗಿದ್ರು. ಹುಟ್ಟಿ ಬೆಳೆದಿದ್ದೆಲ್ಲ ಮುಂಬೈನಲ್ಲಿಯೇ. ಆಗಾಗ ಉಡುಪಿಯಲ್ಲಿರುವ ತನ್ನ ಅಜ್ಜಿ ಮನೆಗೆ ಬರ್ತಿದ್ದ ರಕ್ಷಿತಾ ಸೋಷಿಯಲ್ ಮೀಡಿಯಾದಲ್ಲಿ ರೀಲ್ಸ್ ಮಾಡಿಕೊಂಡು, ಫುಡ್ ಬ್ಲಾಗ್ ಮಾಡಿಕೊಂಡು ತನ್ನ ವಿಭಿನ್ನ ಮಾತಿನ ಶೈಲಿಯ ಮೂಲಕ ಭಾರಿ ವೈರಲ್ ಆಗಿದ್ರು. ಅಂದಹಾಗೆ ಇನ್ಸ್ಟಾಗ್ರಾಮ್ ನಲ್ಲಿ ರಕ್ಷಿತಾ ಶೆಟ್ಟಿ ತುಳು ಬ್ಲಾಗ್ಸ್ ಮತ್ತು ರಕ್ಷಿತಾ ಶೆಟ್ಟಿ ಕನ್ನಡ ವ್ಲಾಗ್ಸ್ ಎಂಬ ಪೇಜ್ ಹೊಂದಿರುವ ಈಕೆಗೆ ಒಟ್ಟು 4 ಲಕ್ಷಕ್ಕೂ ಅಧಿಕ ಫಾಲೋವರ್ಸ್ ಇದ್ದಾರೆ. ಇನ್ನು ರಕ್ಷಿತಾ ಬಿಗ್ ಬಾಸ್ಗೆ ಎಂಟ್ರಿ ಕೊಡುವ ಮುನ್ನ ಇವರು ಕರಾವಳಿಯವರೇ ಅಂತ ಹಲವರು ಭಾವಿಸಿದ್ರು. ಜೊತೆಗೆ ಕರ್ನಾಟಕದಲ್ಲಿದ್ದು ಕನ್ನಡ ಬರಲ್ಲ ಅಂದುಕೊಂಡಿದ್ರು. ಆದ್ರೆ ಈ ಬಗ್ಗೆ ಬಿಗ್ ಬಾಸ್ ವೇದಿಕೆಯಲ್ಲಿ ಮಾತನಾಡಿದ್ದ ರಕ್ಷಿತಾ, ನಾನು ಹುಟ್ಟಿ ಬೆಳೆದಿದ್ದಲ್ಲ ಮುಂಬೈನಲ್ಲಿ, ರಜೆ ಸಮಯದಲ್ಲಿ ಅಜ್ಜಿ ಮನೆಗೆ ಬಂದು ವಿಡಿಯೋ ಮಾಡ್ತಿದ್ದೆ, ಜೊತೆಗೆ ಕನ್ನಡ ಕಲಿಯಲು ಪ್ರಯತ್ನಿಸುತ್ತಿದ್ದೇನೆ ಅಂತ ಹೇಳಿದ್ರು. ಆದ್ರೆ ಬಂದ ಒಂದೇ ದಿನದಲ್ಲಿ rakshita shetty ವಾಪಸ್ಸಾಗಿದ್ದಾರೆ. ಬಿಗ್ ಬಾಸ್ ನ ಈ ನಿರ್ಧಾರ ಸದ್ಯ ಭಾರಿ ಆಕ್ರೋಶಕ್ಕೆ ಕಾರಣವಾಗಿದೆ. ರಕ್ಷಿತಾ ಫ್ಯಾನ್ಸ್ ಬಿಗ್ ಬಾಸ್ ನಡೆಯನ್ನ ನಿರಾಕರಿಸಿದ್ದು, ಈ ರೀತಿ ಮಾಡಿದ್ದು ಸರಿಯಲ್ಲ ಎಂದು ಕಮೆಂಟ್ ಪೋಸ್ಟ್ ಗಳನ್ನ ಮಾಡ್ತಿದ್ದಾರೆ. ಅಲ್ಲದೆ ಕಲರ್ಸ್ ಕನ್ನಡ ಪೇಜ್ ನಲ್ಲೂ ಪೋಸ್ಟ್ ಗಳಿಗೆ ರಕ್ಷಿತಾ ಶೆಟ್ಟಿಯನ್ನ ಬಿಗ್ ಬಾಸ್ ಮನೆಯೊಳಗೆ ವಾಪಸ್ ಕರೆಸಬೇಕೆಂದು ಕಮೆಂಟ್ ಮಾಡ್ತಿದ್ದಾರೆ. ಮತ್ತೆ ಬರ್ತಾರಾ rakshita shetty? ಇನ್ನು ತಮಿಳಿನ ಬಿಗ್ ಬಾಸ್ ಕಾರ್ಯಕ್ರಮವನ್ನ ಗಮನಿಸಿದ್ರೆ ಕನ್ನಡ ಬಿಗ್ ಬಾಸ್ ನಲ್ಲಿಯೂ ಇಂತಹದ್ದೇ ಒಂದು ಬೆಳವಣಿಗೆ ನಡೆಯಬಹುದಾ ಎಂಬ ಅನುಮಾನ ಮೂಡಿದೆ. ಹಾಗೇನಾದ್ರೂ ನಡೆದ್ರೆ ರಕ್ಷಿತಾ ವೈಲ್ಡ್ ಕಾರ್ಡ್ ಮೂಲಕ ಮನೆಗೆ ಎಂಟ್ರಿ ಕೊಡುವ ಸಾಧ್ಯತೆ ಇದೆ. ಹೌದು, ಕಳೆದ ವರ್ಷ ನಡೆದ ಬಿಗ್ ಬಾಸ್ ತಮಿಳು 8ರಲ್ಲಿ ಇದೇ ರೀತಿ ಒಂದು ಟ್ವಿಸ್ಟ್ ನೀಡಲಾಗಿತ್ತು. ವಿಜಯ್ ಸೇತುಪತಿ ನಿರೂಪಣೆ ಮಾಡ್ತಿದ್ದ ಆ ಶೋನಲ್ಲಿ ಒಟ್ಟು 19 ಸ್ಪರ್ಧಿಗಳು ಬಿಗ್ ಬಾಸ್ ತಮಿಳು ಶೋಗೆ ಕಾಲಿಟ್ಟಿದ್ದರು. ಅದರಲ್ಲಿ ಮಹಾರಾಜ ಸಿನಿಮಾ ನಟಿ ಸಾಚನಾ ನಮಿದಾಸ್ ಅವರನ್ನ ಕೂಡ ಬಿಗ್ ಬಾಸ್ ಮನೆಗೆ ಕಳುಹಿಸಲಾಗಿತ್ತು. ಇವರು ಕೂಡ ರಕ್ಷಿತಾರಂತೆ ಕಿರಿಯ ನಟಿಯಾಗಿದ್ರು. ಆದರೆ ಮನೆಯವರೆಲ್ಲ ಸೇರಿಕೊಂಡು ಒಂದೇ ದಿನದಲ್ಲಿ ಸಾಚನಾ ಅವರನ್ನ ಎಲಿಮಿನೇಟ್ ಮಾಡಿದ್ರು. ಆದ್ರೆ 3-4 ದಿನಗಳಲ್ಲಿ ಮತ್ತೆ ಅವರನ್ನ ಮನೆಯೊಳಗೆ ಕರೆಸಿಕೊಳ್ಳಲಾಗಿತ್ತು. ಮುಂದೆ ಅವರು 60ಕ್ಕೂ ಹೆಚ್ಚು ದಿನ ಬಿಗ್ ಬಾಸ್ ಮನೆಯೊಳಗಿದ್ರು. ಇದೀಗ ಮುಂದಿನ ಕಿಚ್ಚನ ಪಂಚಾಯಿತಿಯಲ್ಲೇ rakshita shetty ವಾಪಸ್ ಮನೆಯೊಳಗೆ ಬರಬಹುದು ಎನ್ನಲಾಗ್ತಿದೆ. ಇದಿಷ್ಟು ಇಂದಿನ ವಿಡಿಯೋ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಬಿಗ್ ಬಾಸ್ ಅಪ್ಡೇಟ್ ನೋಡೋಣ. ನಮಸ್ಕಾರ.